ಸುಮಂತ್ ಸಾವಿಗೆ ಬಿಗ್ ಟ್ವಿಸ್ಟ್, ಮನೆಯ ಸುತ್ತ ಅನುಮಾನದ ಜಾಡು. Welcome back to Scheme Varta Kannada news channel. Sumanth ಸಾವಿಗೆ ಇದೀಗ ಬೇರೆ ಬೇರೆ ಅನುಮಾನಗಳು ಸೃಷ್ಟಿಯಾಗ್ತಾ ಇದೆ. ಕಳೆದ ಹದಿನೈದು ದಿನಗಳಿಂದ ಬೇರೆ ಬೇರೆ ರೀತಿಯಾದ ತನಿಖೆ ಆದರೆ ಈಗ ಮತ್ತೊಂದು ರೀತಿಯ ತನಿಖೆ ಆಗ್ತಾ ಇದೆ. ಸುಮಂತ್ ಸಾವಿನಲ್ಲಿ ಅಣ್ಣನ ಕೈವಾಡ ಇದೆ ಎಂಬ ಸಾಕಷ್ಟು ಅನುಮಾನಗಳು ಇವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆ ಮಹತ್ವದ ಹಂತಕ್ಕೆ ಬಂದು ತಲುಪಿಬಿಟ್ಟಿದೆ. ಸುಮಂತ್ ಕೇಸಿಗೆ ಸಂಬಂಧಪಟ್ಟ ಹಾಗೆ ಇದೀಗ ಏನೇನು ಬೆಳವಣಿಗೆ ಆಗಿದೆ, ಏನೆಲ್ಲ ಕೆಲಸ ಕಾರ್ಯಗಳು ಪೊಲೀಸ್ ಇಲಾಖೆಯಿಂದ ಆಗಿದೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆಯವರೆಗೆ ನೋಡಿ. ಅದೇ ರೀತಿ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ. ಎಲ್ಲರಿಗೂ ಗೊತ್ತಿರುವ ಹಾಗೆ ಜನವರಿ ಹದಿನಾಲ್ಕು ಬೆಳಗಿನ ಜಾವ ಐದು ಗಂಟೆಗೆ ಸುಮಂತ್ ಸ್ನೇಹಿತರ ಜೊತೆಗೆ ಸೇರಿಕೊಂಡು ಧನುಪೂಜೆಗೆ ಹೋಗಬೇಕಾದಂತಹ ಸಂದರ್ಭ. ಅಂದರೆ ಸುಮಂತ್ ಧನುಪೂಜೆಗೆಂದು ಮನೆಯಿಂದ ಹೊರಟಿದ್ದಾನೆ ಎಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಉಂಟು. ಆದರೆ ಇದೆಲ್ಲದರ ಮ ನಡುವೆ ಇದು ಯಾವುದೂ ಆಗಿಲ್ಲ. ಇವತ್ತಿನ ಇತ್ತೀಚಿನ ಬೆಳವಣಿಗೆಯಲ್ಲಿ ತಿಳಿತಾ ಇದೆ, ಸುಮಂತ್ ಧನುಪೂಜೆಗೆ ಹೋಗುವಂತಹ ವಿಚಾರ ಗೊತ್ತಿರುವಂಥದ್ದು ಸುಮಂತ್ ಫ್ಯಾಮಿಲಿಗೆ ಹೊರತು ಪಡಿಸಿದ್ರೆ ಮತ್ತೆ ಗೊತ್ತಿರುವಂಥದ್ದು ಸುಮಂತ್ ಗೆಳೆಯರಿಗೆ ಮಾತ್ರ. ಅದನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಮಾಹಿತಿ ಇರಲಿಲ್ಲ ಅಂತ ಇದೀಗ ಖಚಿತವಾಗಿದೆ. ಅಂದರೆ ಸುಮಂತ್ ಬೆಳಗ್ಗಿನ ಜಾವ ಐದು ಗಂಟೆಗೆ ಹೊರಡ್ತಾನೆ ಅನ್ನೋದು ಗೊತ್ತಿರುವ ಪ್ರಕಾರ ಸುಮಂತಿನ ಸ್ನೇಹಿತರು ಈ ಕುರಿತಾಗಿ ಸೇಫ್ ಆಗಿದ್ದಾರೆ. ಯಾಕೆಂದರೆ ಸುಮಂತ್ ಸ್ನೇಹಿತರನ್ನು ಪೊಲೀಸ್ನವರು ತನಿಖೆ ಮಾಡಿದ್ದಾರೆ. ಎರಡರಿಂದ ಮೂರು ಸಲ ತನಿಖೆಯನ್ನು ಕೂಡ ಮಾಡಿ ಮುಗಿಸಿದ್ದಾರೆ. ಇದೆಲ್ಲದರ ನಡುವೆ ಸುಮಂತ್ ಸ್ನೇಹಿತರು ಹೇಳ್ತಾ ಇರುವಂಥದ್ದಕ್ಕೂ ಮತ್ತು ಸುಮಂತ್ ಸ್ನೇಹಿತರು ದೇವಸ್ಥಾನ ತಲುಪಿರುವುದಕ್ಕೂ ಬೇರೆ ಬೇರೆ ಕಡೆಗಳಿಂದ ಸಿ ಸಿ ಟಿ ವಿ ಫೂಟೇಜ್ಗಳನ್ನು ಮ್ಯಾಚ್ ಮಾಡಿ ಅವುಗಳನ್ನು ನೋಡುವಾಗ ಸುಮಂತ್ ಸ್ನೇಹಿತರು ಹೇಳುವುದಕ್ಕೂ ಎಲ್ಲದಕ್ಕೂ ಮ್ಯಾಚ್ ಆಗ್ತಾ ಇದೆ. ಹೀಗೆ ಸುಮಂತ್ ಸಾವಿಗೆ ಸಂಬಂಧಪಟ್ಟಂತೆ ಒತ್ತಡವನ್ನು ಹೇರುವುದಕ್ಕೂ ಆಗುವುದಿಲ್ಲ. ಕಾರಣ ವಿಕ್ಟಿಮ್ ಫ್ಯಾಮಿಲಿ ಆಗಿರುವುದರಿಂದ ಸುಮಂತ್ ಸಾವಿಗೆ ಸಂಬಂಧಪಟ್ಟಂತೆ ಫ್ಯಾಮಿಲಿ ಮೇಲೆ ಯಾವುದೇ ಒತ್ತಡವನ್ನು ಇಲ್ಲಿ ತನಕ ಹಾಕಿರುವುದಿಲ್ಲ. ಸಹಜವಾಗಿ ಮಾಡುವಂತಹ ಕೆಲವೊಂದು ಹೇಳಿಕೆಗಳನ್ನು ಮಾತ್ರ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಂತ್ ತಂದೆ ತಾಯಿ ಮತ್ತು ಅಜ್ಜ ಮಾವ ಹೀಗೆ ಮನೆಯ ಎಲ್ಲರೂ ಕೊಡ್ತಾ ಇರುವಂತಹ ಹೇಳಿಕೆಗಳು, ಪದೇ ಪದೇ ಹೇಳ್ತಾ ಇರುವಂತಹ ಹೇಳಿಕೆಗಳು ಎಲ್ಲವೂ ಮ್ಯಾಚ್ ಆಗುವ ರೀತಿಯಲ್ಲಿಯೇ ಇದೆ. ಅದನ್ನು ಹೊರತುಪಡಿಸಿ ಅದರಲ್ಲಿ ಸುಮಂತನ ಸುದರ್ಶನ್ ಕೊಡುವ ಉತ್ತರದಲ್ಲಿ ಕೆಲವೊಂದು ಅನುಮಾನಗಳು ಬರತೊಡಗಿದೆ.
ಸುದರ್ಶನ್
ಸುಮಂತನ ಅಣ್ಣನ ಮೊಬೈಲನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುದರ್ಶನ್ ಅಣ್ಣ ರಾತ್ರಿ ಎರಡು ಗಂಟೆವರೆಗೂ ಆನ್ಲೈನಲ್ಲಿದ್ದ ಅನ್ನೋದಕ್ಕೆ ಕೆಲವೊಂದು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅದಕ್ಕೂ ಕೂಡ ಮುಖ್ಯ ಕಾರಣವೂ ಇದೆ.
ಸುದರ್ಶನ್ ಬೆಳ್ತಂಗಡಿಯ ಯುವತಿಯೊಂದಿಗೆ ಪ್ರೇಮ ಇತ್ತು. ಹಾಗಾಗಿ ಇಬ್ಬರು ಕೂಡ ಆ ಟೈಮ್ನಲ್ಲಿ ಚಾಟಿಂಗ್ ಮಾಡ್ತಾ ಇದ್ರು. ಆ ಒಂದು ವಿಚಾರ ಸುಮಂತಿಗೆ ಗೊತ್ತಾಗಿರುತ್ತೆ. ಆ ವಿಚಾರವನ್ನು ಸುಮಂತ್ ಫ್ಯಾಮಿಲಿಗೆ ಹೇಳಿ ನನ್ನ ಮಾನ ಹರಾಜು ಮಾಡಿಬಿಡ್ತಾನೆ, ನನ್ನ ಗುಟ್ಟು ರಟ್ಟಾಗಿ ಬಿಡುತ್ತೆ ಅನ್ನುವ ಕಾರಣ ಸುದರ್ಶನ್ ಆ ವ್ಯಕ್ತಿಯನ್ನು ಹಲ್ಲೆ ಮಾಡಿ ಬಾವಿಗೆ ಹಾಕಿರುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಸುಮಂತ್ ಕೊಲೆ ಆಗಿರುವ ದಿನ ಹದಿನಾಲ್ಕನೇ ತಾರೀಕು ಪೊಲೀಸು ಬರ್ತಾರೆ. ಬಂದ ನಂತರ ಶ್ವಾನದಳವು ಬರುತ್ತೆ. ಶ್ವಾನದಳ ಆ ಸಂದರ್ಭದಲ್ಲಿ ಬಾವಿಯ ಹತ್ರ ಬಂದ ನಂತರ ನೇರವಾಗಿ ಸುಮಂತ್ ಮನೆಗೆ ಹೋಗುತ್ತೆ. ಸುಮಂತ್ ಮನೆಯಿಂದ ಮತ್ತೆ ಬಾವಿ ಕಡೆಗೆ ಬರುತ್ತೆ. ಬಾವಿ ಕಡೆಯಿಂದ ಮತ್ತೆ ಸುಮಂತ್ ಮನೆಗೆ ಹೋಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಳ್ಳಾಗಿರಬಹುದು, ಕೊಲೆಗಾರಾಗಿರಬಹುದು, ಬೇರೆ ಎಲ್ಲೂ ಇಲ್ಲ, ಸುಮಂತ್ ಮನೆಯ ಸುತ್ತಮುತ್ತನೇ ಇದ್ದಾರೆ ಎಂಬುದು ಕೆಲವೊಂದು ಅನುಮಾನಗಳು ಆರಂಭದಿಂದಲೂ ಇತ್ತು. ವಿಕ್ಟಿಮ್ ಕುಟುಂಬ ಆಗಿರುವುದರಿಂದ ಒತ್ತಡ ಹಾಕುವುದು ಬೇಡ ಅನ್ನುವ ಕಾರಣಕ್ಕೆ ಇಷ್ಟು ದಿನಗಳ ಕಾಲ ಪೊಲೀಸ್ ಈ ತನಿಖೆ ತನಿಖೆಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಒಂದು ಹಂತದ ತನಿಖೆಯನ್ನು ಕೂಡ ಮುಗಿಸಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸದನದಲ್ಲಿಯೂ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಳ್ತಂಗಡಿ ಶಾಸಕರು ಸದನದಲ್ಲಿ ಚರ್ಚೆಯನ್ನು ಕೂಡ ಮಾಡಿದ್ರು. ಹೀಗಾಗಿ ಬೆಳ್ತಂಗಡಿ ಪೊಲೀಸ್ಗಳಿಗೆ ಪೊಲೀಸ್ ಇಲಾಖೆಗೆ ಒತ್ತಡ ಹೆಚ್ಚಾಗಿ ಅದಾದ ಬಳಿಕ ಪೊಲೀಸ್ನವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುದರ್ಶನ್ ಅವರನ್ನು ಎನ್ಕ್ವೈರಿ ಮಾಡ್ತಾರೆ. ಹಾಗೆ ಎನ್ಕ್ವೈರಿಯಲ್ಲಿ ಸುಮಂತ್ ಸಾವಿಗೆ ಸಂಬಂಧಪಟ್ಟಂತೆ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಹೇಳಿಕೆಗಳು ಬೇರೆ ಬೇರೆ ರೀತಿಯೂ ಇರ್ತದೆ. ಕುಟುಂಬದವರು ನಮಗೆ ಗೊತ್ತಿಲ್ಲ ಏನಾಯಿತು ಅಂತ ಆ ಸಂದರ್ಭದಲ್ಲಿ ಹೇಳ್ತಾರೆ. ಈ ವಿಚಾರದಲ್ಲಿ ಸುದರ್ಶನ್ ಹೇಳ್ತಾ ಇರುವ ವಿಚಾರಗಳು, ನಾನು ಆರು ಗಂಟೆಗೆ ಬೆಳಗಿನ ಜಾವ ಎದ್ದೆ, ನೇರವಾಗಿ ಸ್ನಾನಕ್ಕೆ ಹೋದೆ, ಸ್ನಾನಕ್ಕೆ ಹೋಗಿ ನಂತರ ಊಟ ಮಾಡಿದೆ, ಊಟ ಮಾಡಿದ ನಂತರ ಕಾಲೇಜಿಗೆ ಹೋಗಲು ಬಸ್ ಹತ್ತಿ ಹೋದೆ. ಅದಾದ ಬಳಿಕ ನನಗೆ ಮನೆಯಿಂದ ಫೋನ್ ಬಂತು, ನಾನು ಮನೆಗೆ ಬಂದೆ. ಈ ರೀತಿಯಾಗಿ ಹೇಳ್ತಾ ಇರುವಂಥದ್ದು ಮಾತ್ರ ಸುಮಂತ್ ಸಾವಿನ ತನಿಖೆಯ ಬಗ್ಗೆ ಯಾವುದೇ ಕುತೂಹಲ ಅಥವಾ ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯಲ್ಲಿ ರಿಕ್ವೆಸ್ಟ್ ಕೂಡ ಮಾಡಿಲ್ಲ, ಯಾವುದೇ ರೀತಿಯ ಕಳವಳವನ್ನು ಕೂಡ ತೋರಿಸಿಲ್ಲ ಎಂದು ಮೂಲಗಳ ಮಾಹಿತಿ ಇದೆ, ಮೂಲಗಳಿಂದ ಮಾಹಿತಿ ಇದೆ. ಸುಮಂತ್ ಅಣ್ಣನ ಮೊಬೈಲನ್ನು ಕೂಡ ಸೀಸ್ ಮಾಡಲಾಗಿದೆ. ಮೊಬೈಲ್ ಡಾಟಾವನ್ನು ಕಲೆಕ್ಟ್ ಮಾಡುವ ಸಾಧ್ಯತೆ ಕೂಡ ಇದೆ. ಈ ರೀತಿಯ ಬೆಳವಣಿಗೆ ಸುಮಂತ್ ಕೇಸ್ನಲ್ಲಿ ಆಗ್ತಾ ಇರುವಂಥದ್ದು. ಇದೆಲ್ಲದರ ಮಧ್ಯೆ ಸುಮಂತ್ ಮತ್ತು ಅವರ ಅಣ್ಣ ಸುದರ್ಶನ್ ಇಬ್ಬರೂ ಕೂಡ ಒಂದೇ ರೂಮ್ನಲ್ಲಿ ಮಲಗ್ತಾ ಇರ್ತಾರೆ. ಸುಮಂತ್ ಹೋಗ್ತಾ ಇರುವಂತಹ ವಿಷಯ ಸುದರ್ಶನಿಗೆ ಗೊತ್ತಾಗುತ್ತೆ. ಸುದರ್ಶನ್ ಬಿಟ್ಟರೆ ಆ ಸಂದರ್ಭದಲ್ಲಿ ಬೇರೆ ಯಾರಿಗೂ ಗೊತ್ತಾಗುವ ಸಾಧ್ಯತೆ ಕೂಡ ಇಲ್ಲ. ಹಾಗಾಗಿ ಸುದರ್ಶನ್ ಮಾತ್ರ ಇದನ್ನು ಮಾಡಿರಲಿಕ್ಕೆ ಸಾಧ್ಯ ಎಂದು ಪೊಲೀಸ್ನವರು ತನಿಖೆಯನ್ನು ಆರಂಭಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹಂತಕ ಯಾರು ಎಂದು ಪತ್ತೆಯಾಗುವ ಸಾಧ್ಯತೆ ಕೂಡ ಇದೆ. ಸುದರ್ಶನ್ ಸಂಪರ್ಕದಲ್ಲಿರುವ ಆ ಹುಡುಗಿಯನ್ನು ಕೂಡ ಪೊಲೀಸ್ ಇಲಾಖೆಯವರು ತನಿಖೆ ಮಾಡುವಂತಹ ಹಂತದಲ್ಲಿದ್ದಾರೆ ಎಂಬ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ.
ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಒಂದು ಹಂತದ ಬೆಳವಣಿಗೆ ಆಗಿದೆ ಎಂದು ಹೇಳಬಹುದು. ಅಂದರೆ ಸುಮಂತ್ನ ಕೊಲೆ ಮಾಡಿದವರು ಅವರ ಆಸುಪಾಸಿನಲ್ಲೇ ಇದ್ದಾರೆ, ಅಂದರೆ ಕುಟುಂಬದವರೇ ಆಗಿರಬಹುದು ಎಂಬ ಊಹಾಪೋಹಗಳು ಮೊದಲೇ ಬರ್ತಾ ಇತ್ತು. ಶ್ವಾನದಳದ ಕಾರ್ಯಾಚರಣೆಯಲ್ಲಿ ಕೂಡ ಶ್ವಾನ ಸುಮಂತ್ ಮನೆ ಕಡೆಗೇನೆ ಹೋಗಿರುವಂಥದ್ದು. ಹೀಗಾಗಿ ಸುಮಂತ್ ಸಾವಿನಲ್ಲಿ ಕುಟುಂಬದವರ ಕೈವಾಡವೇ ಇದೆ ಎಂಬುದು ಇವಾಗ ಪತ್ತೆ ಆಗ್ತಾ ಇರುವಂತಹ ವಿಚಾರ. ಒಂದಿಷ್ಟು ಮೂಲಗಳಿಂದ ಮತ್ತು ಊಹಾಪೋಹಗಳಿಂದ ಸಿಕ್ಕಿರುವಂತಹ ಮಾಹಿತಿ ಇದನ್ನು ಅಧಿಕೃತವಾಗಿ ಯಾವುದೇ ಪೊಲೀಸ್ ಇಲಾಖೆ ಅಥವಾ ಬೇರೆ ಯಾವ ಮೂಲಗಳಿಂದಲೂ ಕೂಡ ಹೊರಬಂದಿಲ್ಲ. ಹೀಗೆ ನಿಮಗೆ ಏನಾದರೂ ಈ ಸಾವಿನ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ಅಥವಾ ಇದರ ಎಲ್ಲದರ ಕುರಿತು, ಬೆಳವಣಿಗೆಯ ಕುರಿತು ಕೂಡ ನಿಮಗೆ ಏನಾದರೂ ಅನುಮಾನ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಅನಿಸಿಕೆಗಳನ್ನು ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ನಿರಂತರ ಸುದ್ದಿಗಾಗಿ ಸ್ಕೀಮ್ ವಾರ್ತಾ ಕನ್ನಡ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you for watching.